ಹಲೋ ಎವ್ರಿವನ್, ನಾನು Nagaratna. Welcome back to my channel Nagarathna's lifestyle vlogs in Kannada. Subscribe ಮಾಡ್ಕೊಳ್ಳಿ ಚಾನಲ್ನ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಬೆಲ್ಲೈಕನ್ನ ಮರಿದೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ that ನಾನು ಏನೇ ವೀಡಿಯೋ ಪೋಸ್ಟ್ ಮಾಡಿದ್ರೂ ನೋಟಿಫಿಕೇಷನ್ ಬರುತ್ತೆ ನಿಮಗೆ. ನಾನಿವತ್ತು ಟೆರೆಸ್ ಗಾರ್ಡನಿಂದ ನಾನು ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಹಾಗೆ ಬದನೆಕಾಯಿ ಕೂಡ ಬಿಟ್ಟಿತ್ತು. ಸೊ ಅದನ್ನು ಕೂಡ ಕಟ್ ಮಾಡ್ಕೊಳ್ಳೋಣ, ಅಂದರೆ ಹಾರ್ವೆಸ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮೇಲೆ ಹೋಗಿದ್ದೆ. ಹಾಗೆ ಎಲ್ಲ ಒಂದು ರೌಂಡ್ ನೋಡ್ಕೊಂಬಂದೆ. ರೋಸ್ ಎಲ್ಲ ಬಿಟ್ಟಿತ್ತು. ಮಾರ್ನಿಂಗ್ ಹೋಗಿ ಆ ಗಿಡಗಳನ್ನ ನೋಡ್ತಾ ಇರ್ಬೇಕಾದ್ರೆ ಏನೋ ಒಂಥರ ಫ್ರೆಶ್ನೆಸ್ ಫೀಲ್ ಆಗುತ್ತೆ. ಸೊ ಇದು ಬದನೆಕಾಯಿ ಇನ್ನೊಂದು ವೆರೈಟಿದು. ಸೊ ಇದ್ರದ್ದು ನೆಕ್ಸ್ಟ್ ಅಪ್ಡೇಟ್ ಹಾಕಿದ್ದೀನಿ ನಾನು. ಇವಾಗ ಫಸ್ಟು ಹಳೇದು ಹೇಗಿತ್ತು, ನೆಕ್ಸ್ಟ್ ಹೇಗಿದೆ ಅಂತ. ಹಾಗೆ ಇವತ್ತು ನಾನು ಮಧ್ಯಾಹ್ನದ ಲಂಚಿಗೆ ಅಂದ್ಬಿಟ್ಟು ನಾನು ಇದ್ಕಿದ ಅವರೆಬೇಳೆ ಸಾಂಬಾರು ಮಾಡ್ಕೊಂಡಿದ್ದೆ, ಇದ್ಕಿನ ಕಾಳಿನ ಸಾಂಬಾರು. ಸೊ ಹಾಗೆ ಇದರಲ್ಲಿ ಪಾಯಸ ಮಾಡ್ಬೋದು ಅಂತ ಹೇಳಿದ್ರು. ನನಗೆ ಫಸ್ಟ್ ಆಶ್ಚರ್ಯ ಆಯಿತು, ಏ ಯಾರು ಪಾಯಸ ಮಾಡ್ತಾರೆ ಅಂತ. ಆಗಿನ ಕಾಲದಲ್ಲಿ ಮಾಡ್ತಾಯಿದ್ರಂತೆ ಇದು ನಮ್ಮ ಅತ್ತೆಯವರ ಅತ್ತೆ. ಯೂಶ್ವಲಿ ಹೆಣ್ಮಕ್ಳು ಕಾಳೆಲ್ಲ ಹಿದಕ್ಬೇಕಾದ್ರೆ ಬೋರ್ ಆಗುತ್ತೆ, ಆಗ ಜೊತೇಲಿ ಕೂತ್ಕೊಂಡು ಹಿದಕ್ತಾ ಇರ್ತೀವಲ್ಲ. ಸೊ ಆ ಟೈಮಲ್ಲಿ ಈ ಡಿಸ್ಕಷನ್ನು ಬಂದಿತ್ತು. ಸೊ ಫಸ್ಟು ನಾನಿಲ್ಲಿ ಇದ್ಕಿನ ಬೇಳೆಕಾಳನ್ನ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಅಂದರೆ ಆ ವೈಟ್ ಪಾರ್ಟು ಕುದಿಬೇಕಾದ್ರೆ ಆ ವೈಟ್ ಪಾರ್ಟ್ ಏನು ಬರುತ್ತೆ ಅದನ್ನೆಲ್ಲ ಹೊರಗಡೆ ತೆಗೆದಾಕ್ಬೇಕಂತೆ. ಅದರಿಂದ ಅವರೆಬೇಳೆ ಸ್ಮೆಲ್ ಏನಿರುತ್ತೆ ಅಷ್ಟೊಂದು ಇರೋಲ್ಲ ಪಾಯಸದಲ್ಲಿ ಅಂತ ಹೇಳಿದ್ರು. ಸೊ ಹಾಗಾಗಿ ಅದನ್ನೆಲ್ಲ ಫಸ್ಟು ವೈಟ್ ಪಾರ್ಟ್ನೆಲ್ಲ ತೆಗೆದಾಕಿ ಆಮೇಲೆ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಆಲ್ರೆಡಿ ನಾನಿಲ್ಲಿ ಬೆಲ್ಲನ ಕರಗಿಸ್ಬಿಟ್ಟು ಬೆಲ್ಲದ ನೀರನ್ನು ಸ್ಟ್ರೈನ್ ಮಾಡಿ ಇಟ್ಕೊಂಡಿದ್ದೆ. ಅಂದರೆ ಕಸ ಅದೆಲ್ಲ ಏನಾದರೂ ಇರುತ್ತಲ್ಲ, ಸೊ that ನೀಟಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಇಲ್ಲಿ ಜಾರಲ್ಲಿ ಒಂದು ಸ್ವಲ್ಪ ಒಂದು ಹ್ಯಾಂಡ್ ಫುಲ್ ಆಫ್ ಗೋಡಂಬಿ, ಹಾಗೆ ಒಂದು ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿ, ಹಸಿ ಕಾಯಿ ತುರಿ, ಹಾಗೆ ಆಮೇಲೆ ಕಡಲೆಪಪ್ಪು, ಹುರಿಗಡಲೆ, ಹಾಗೆ ಸ್ವಲ್ಪ ಗಸಗಸೆ, ಇಷ್ಟನ್ನು ಹಾಕ್ಕೊಂಡು ನಾನು ಗ್ರೈಂಡ್ ಮಾಡ್ಕೊತೀನಿ. ಫುಲ್ಲು ಫೈನ್ ಪೇಸ್ಟ್ ಥರ ಮಾಡ್ಕೊತೀನಿ ನಾನು ಇದನ್ನು. ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ, ಹಾಗೆ ಗಸಗಸೆ ಕೂಡ ಸ್ವಲ್ಪ ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ. ಇದಿಷ್ಟನ್ನು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಈಗ ಅದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬೆಲ್ಲ ಅಂದರೆ ಕಾಳು ಜಾಸ್ತಿ ಹೊತ್ತು ಬೆಲ್ಲದಲ್ಲಿ ಬಿಟ್ಟರೆ ಕಾಳು ಗಟ್ಟಿ ಆಗಿಬಿಡುತ್ತೆ. ಸೊ ಚೆನ್ನಾಗಿ ಕುಕ್ ಮಾಡ್ಕೊಳ್ಳೋದಕ್ಕೆ ಇಟ್ಟಿದ್ದೀನಿ. ಇನ್ನೊಂದು ಸೈಡು ನಾನು ಪೂರಿ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಹಾಗೆ ತಿನ್ಬೋದು ಅಂದ್ಬಿಟ್ಟು. ನೀವು ಗ್ರೈಂಡ್ ಮಾಡಬೇಕಾದ್ರೇ ಏಲಕ್ಕಿನ ಹಾಕ್ಕೋಬೋದು. ಏಲಕ್ಕಿ ಪೌಡ್ರ್ ಇದ್ದರೆ ಲಾಸ್ಟಲ್ಲಿ ಹಾಕ್ಕೋಬೋದು. ನಮ್ಮ ಮನೆಯಲ್ಲಿ ಏಲಕ್ಕಿ ಪೌಡ್ರು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ, ಸೊ that ನಾನು ಲಾಸ್ಟಲ್ಲಿ ಹಾಕ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಪೂರಿ ಕೂಡ ನನಗೆ ಎಷ್ಟು ಬೇಕೋ ಅಷ್ಟು ಒಂದು ಎರಡು ಪೂರಿ ಹಾಕ್ಕೊಂಡೆ. ಹಾಗೆ ಮಕ್ಕಳು ಕೂಡ ಲಂಚಿಗೆ ವೆಯ್ಟ್ ಮಾಡ್ತಾಯಿದ್ರು. ಸೊ ಅವ್ರಿಗೂ ಕೂಡ ಪೂರಿ ಮಾಡಿಕೊಟ್ಟೆ.
ಚೆನ್ನಾಗಿತ್ತು ಟೇಸ್ಟು. ಅಂದರೆ ಫಸ್ಟ್ ಟೈಮ್ ನಾನು ಕೇಳಿದ್ದು, ಸೊ ಟ್ರೈ ಮಾಡಿದೆ, ಚೆನ್ನಾಗಿತ್ತು. ಮತ್ತೆ ಇನ್ನೊಂದು ಸತಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಮಾಡ್ತಾ ಇರೋದು ಏನು ಉದ್ದೇಶ ಅಂದರೆ, ಬರೀ ಹಿತ್ಕಿದ ಬೇಳೆ ಸಾಂಬಾರು ಮಾಡ್ಬೇಕಾದ್ರೆ ಸಾಂಬಾರು ಮಾಡ್ಕೋತೀವಿ. ನಾನು ಆ ಸಾಂಬಾರು ಮಾಡುವಾಗ ಸ್ವಲ್ಪ ಎತ್ತಿಟ್ಬಿಟ್ಟು ಟ್ರೈ ಮಾಡಿತ್ತು, ಬಟ್ ತುಂಬ ಚೆನ್ನಾಗಿ ಬಂತು ಇದು. ಅಗೇನ್ ನಾನು ಈ ಗಾರ್ಡನ್ದು ಅಂದರೆ ಇದು ಮೆಂತ್ಯ ಸೊಪ್ಪು ನಾನು ಶಾರ್ಟ್ಸಲ್ಲಿ ಹಾಕಿದ್ದೆ, ಹಾಗೆ ವೀಡಿಯೋಲ್ಲಿ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ that shorts ಯಾರಾದರೂ ಮಿಸ್ ಮಾಡಿದರೆ ಇಲ್ಲಿ ವೀಡಿಯೋನಲ್ಲಿ ನೋಡ್ಬೋದು ಅಂತ. ಒಂದು ಕಟ್ಟಾಗೋಷ್ಟು ಸೊಪ್ಪು ಸಿಕ್ಕಿತ್ತು. ಏನೋ ಒಂಥರ ಖುಷಿ, ನಾವೇ ಓನಾಗಿ ಗ್ರೋ ಮಾಡಿಕೊಂಡು ಅದನ್ನು ತಿನ್ನಬೇಕಾದ್ರೆ ಖುಷಿ ಅನಿಸುತ್ತೆ. ನನ್ನ ಗಾರ್ಡನ್ ಹೇಳಬೇಕಂದ್ರೆ 2-3 ಇಯರ್ಸಿಗೆ ಮುಂಚೆ ಹೀಗಿರಲಿಲ್ಲ, ಇನ್ನೂ ತುಂಬ ಚೆನ್ನಾಗಿತ್ತು ಗಾರ್ಡನು. ಫುಲ್ಲು ಟೆರೆಸ್ ಪೂರ್ತಿ ಪಾಟ್ಸು ಗಿಡಗಳು ಇದೇ ಇತ್ತು. ಮತ್ತು ಟೊಮೆಟೊ ಹೂ ನೋಡ್ಬೋದು, ಟೊಮೆಟೊ ಹೂ ಇದೆ, ಅದ್ರದ್ದು ನೆಕ್ಸ್ಟ್ ಅಪ್ಡೇಟ್ ಇದೆ. ಹೂವು ಅಷ್ಟೊಂದಿತ್ತು, ಇವಾಗ ಕಾಯಿ ಕೂಡ ಹೇಗಿದೆ ಅನ್ನೋದು ಕೂಡ ಮುಂದಿನ ವೀಡಿಯೋನಲ್ಲಿ ಇದೆ, ಹಾಗೆ ನೋಡ್ತಾ ಇರಿ ವೀಡಿಯೋನ. ಬದನೆಕಾಯಿನ ಹಾರ್ವೆಸ್ಟ್ ಮಾಡಿಕೊಂಡೆ. ಫಸ್ಟು ಗಾರ್ಡನ್ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದೆ ನಾನು. ಯಾವಾಗ ಪ್ರೆಗ್ನೆಂಟ್ ಆದ್ನೋ ಮೇಲೆ ಅಷ್ಟೊಂದು ಹತ್ತೋದು ಇಳಿಯೋದು ಮಾಡ್ತಾಯಿರಲಿಲ್ಲ. ಸೊ ಅದಕ್ಕೆ ಮುಂಚೆ ನಮ್ಮ ಮಾವ ತೀರ್ಕೊಂಡ್ರಲ್ಲ, ಆವಾಗ ನಮ್ಮ ಮಾವಾಗ ತುಂಬ ಹುಷಾರಿರಲಿಲ್ಲ. ಆ ಕಾರಣಕ್ಕಾಗಿ ನಾನು ಬೇಜಾರಿಗೆ ಟೆರೆಸಿಗೆ ಹೋಗದೆ ತುಂಬ ಗಿಡಗಳು ಹೋಯಿತು. ತುಂಬ ಗಿಡಗಳು, ಸ್ವೀಟ್ ಲೆಮನ್ನು, ಇನ್ನು ಕೆಲವೊಂದು ಫ್ರೂಟ್ಸ್ ಪ್ಲ್ಯಾಂಟ್ಸ್ ಎಲ್ಲ ಕೂಡ ಇಟ್ಟಿದ್ದೆ, ಎಲ್ಲ ಹೋಯಿತು. ಇವಾಗ ಮತ್ತೆ ಸ್ಟಾರ್ಟಿಂಗ್ ಝೀರೋಯಿಂದ ಮತ್ತೆ ಸ್ಟಾರ್ಟ್ ಆಗಿರೋದು ಮೇಲೆ ಟೆರೆಸ್ ಗಾರ್ಡನು. ಸೊ ಹಾಗಾಗಿ ಫ್ಲವರ್ಸ್ ನೋಡ್ಬೋದು ನೀವು, ಡೈಲಿ ಇಷ್ಟೊಂದು ಹೂ ಬಿಡುತ್ತೆ. ನಾನು ಮನೆಯಲ್ಲಿ ವಾಸ್ತು ಪಾಟ್ ಇಟ್ಟಿದ್ದೀನಲ್ಲ, ಫ್ಲವರ್ ನೀರು ಹಾಕಿ ಇಡ್ತಾರಲ್ಲ, ಅದರಲ್ಲಿ ದಿನ ಹಾಕ್ತೀನಿ. ಆಗಲೇ ತೋರಿಸಿದ್ನಲ್ಲ ನಾನು, ಬದನೆಕಾಯಿ ತುಂಬ ಎಳೆದಾಗಿತ್ತಲ್ಲ, ಅದು ಕೂಡ ಫುಲ್ಲು ದೊಡ್ಡದಾಗಿತ್ತು, ಅದನ್ನು ಕೂಡ ಹಾರ್ವೆಸ್ಟ್ ಮಾಡಿಕೊಂಡೆ. ಟೊಮೆಟೊ ಕೂಡ ಇತ್ತು ಒಂದು, ಅದು ಇನ್ನೂ ಸ್ವಲ್ಪ ಕಾಯಿ ಫುಲ್ ಹಣ್ಣಾಗಲಿ ಅಂತ ಹಾಗೆ ಬಿಟ್ಟೆ. ಮತ್ತು ಗಿಡಗಳಿಗೆ ಸ್ವಲ್ಪ ಹುಳು ಕೂಡ ಬಂದುಬಿಟ್ಟಿದೆ, ಹುಳಗಳು ಕೂಡ ಆಗಿದೆ. ಸೊ ಅದನ್ನು ಕೂಡ ನಾನು ಮನೆಯಲ್ಲೇ ಪ್ರಿಪೇರ್ ಮಾಡ್ಕೋಬೇಕು. ಮದ್ದು ಅಂದರೆ ಹೊರಗಡೆಯಿಂದ ಪೆಸ್ಟಿಸೈಡ್ಸ್ ಎಲ್ಲ ಏನೂ ಹಾಕಲ್ಲ, ಮನೆಯಲ್ಲೇ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಇದನ್ನೆಲ್ಲ ಫುಲ್ ಗ್ರೈಂಡ್ ಮಾಡಿಬಿಟ್ಟು ಸ್ಪ್ರೇ ಮಾಡಿದ್ರು ಕೂಡ ಆ ಹುಳಗಳಿರೆಲ್ಲ ಹೋಗಿಬಿಡುತ್ತೆ. ಇದು ಮತ್ತು ರೋಸ್ ಗಿಡ ಎಲ್ಲ ಯಾಕೋ ಒಂಥರ ಫಂಗಸ್ ಇದಾಗಿರೋ ಥರ ಆಗ್ತಾಯಿದೆ, ಅದನ್ನೆಲ್ಲ ಸ್ವಲ್ಪ ರೀಪಾಟ್ ಮಾಡಬೇಕು. ಮತ್ತು ಪಾರಿವಾಳಗಳು ತುಂಬ ಜಾಸ್ತಿ ಆಗಿಬಿಟ್ಟಿದೆ, ನೋಡ್ತಾ ಇರ್ಬೋದು. ಕಡ್ಡಿ ರೆಂಬೆ ಏನಿರುತ್ತೆ ಅದನ್ನು ಸಮೇತ ಕೂತ್ಕೊಳ್ಳುತ್ತೋ ಏನಕ್ಕೂ ಗೊತ್ತಿಲ್ಲ, ಫುಲ್ಲು ಎಲ್ಲ ಹಾಳು ಮಾಡಾಕ್ತಾಯಿದೆ ಗಿಡಗಳನ್ನೆಲ್ಲ. ಎಲ್ಲ ಗಿಡಗಳನ್ನು ಹೀಗೆ ಮಾಡ್ತಾಯಿದೆ ಪಾರಿವಾಳಗಳು. ನೋಡಬೇಕು, ಏನಾದರೂ ಅದಕ್ಕೆ ಪ್ರಿಕಾಷನ್ ತೊಗೊಬೇಕು, ಪ್ಲ್ಯಾಂಟ್ಸ್ನ ನೀಟಾಗಿ ಉಳಿಸ್ಕೊಬೇಕಂದ್ರೆ. ಫ್ಲವರ್ ತುಂಬ ಬರ್ತಾಯಿದೆ ಈ ಬದನೆಕಾಯಿ ಗಿಡದಲ್ಲಿ, ಹೂಗಳು ತುಂಬ ಬರ್ತಾಯಿದೆ. ಬಟ್ ಏನು ಮಾಡೋದು, ಪಾರಿವಾಳಗಳು ಬಿಡ್ತಾಯಿಲ್ಲ.
ದಂಟಿನ ಸೊಪ್ಪು ಕೂಡ ಹಾಕಿದ್ದೆ, ಅದು ಕೂಡ ಬೀಜ ಹಾಕಿದ್ದಿತ್ತು, ದಂಟಿನ ಸೊಪ್ಪು ಕೂಡ ಬಂದಿದೆ. ಇದರಲ್ಲಿ ಒಂದು ಟೊಮೆಟೊ ಗಿಡ ಇದೆ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಮತ್ತು ದೊಡ್ಡ ಪತ್ರೆ ಗಿಡ ಇದೆ, ತುಳಸಿ ಗಿಡನೂ ಇಟ್ಕೊಂಡಿದ್ದೀನಿ. ಹಾಗೆ ಇದು ಬಂದುಬಿಟ್ಟು ಮೊಳಕೆ ಬಂದಿತ್ತು, ಏನು ನಾವು ಬಟಾಣಿ ಮಾರ್ಕೆಟಿಂದ ತಂದಿರ್ತೀವಿ, ಅದು ಮೊಳಕೆ ಬಂದಿತ್ತು, ಹಾಕಿದ್ದೆ, ಅದು ಕೂಡ ಎಲ್ಲೋ ಒಂದೊಂದು ಬಂದಿದೆ. ಆಗಲೇ ತೋರಿಸಿದ್ನಲ್ಲ ನಾನು, ಹೂ ಇತ್ತು ಗಿಡದ ತುಂಬ ಅಂತ, ಅದೇ ಮೆಂತ್ಯ ಸೊಪ್ಪು ಹಾರ್ವೆಸ್ಟ್ ಮಾಡಿಕೊಂಡಾಗ ಕಾಯಿ ನೋಡಿ ತುಂಬ ಗಿಡದ ತುಂಬ ಇದೆ. ಮತ್ತು ಇನ್ನೊಂದೇನೆಂದರೆ ಇದರಲ್ಲಿ ಪ್ಲ್ಯಾಂಟ್ಸ್ ನೋಡ್ಬೋದು, ಪಾರಿವಾಳ ಕೂತ್ಕೊಂಡು ಅದು ಮುರ್ಕೊಂಬಿಟ್ಟಿತ್ತು. ಎಷ್ಟು ಚೆನ್ನಾಗಿ ಹೀಲಾಗಿದೆ. ನಾನದು ನೋಡಿಬಿಟ್ಟು ಟೈಮ್ ಇರಲಿಲ್ಲ, ಪಾಪು ಕೆಳಗೆ ಇದ್ಲು ಅಂದ್ಬಿಟ್ಟು ನಾನು ಹಾಗೆ ಬಿಟ್ಬಿಟ್ಟು ಹೋಗಿದ್ದೆ. ನೆಕ್ಸ್ಟ್ ಬಂದಾಗ ಅದು ನೀಟಾಗಿ ಕೋಲು ಕೊಟ್ಬಿಟ್ಟು ದಾರ ಕಟ್ಟೋಣ ಅಂದ್ಕೊಂಡಿದ್ದೆ. ಎಷ್ಟು ಚೆನ್ನಾಗಿ ಹೀಲಾಗಿದೆ. ನೇಚರಿಂದ ನಾವು ತುಂಬ ಕಲಿಯೋದಿದೆ. ಹಾಗೆ ಇದು ಬಂದುಬಿಟ್ಟು ಇಂಡೋರ್ ಪ್ಲ್ಯಾಂಟ್ ಇದು. ಸೊ ಓಪನ್ ಸನ್ಲೈಟಲ್ಲಿ ಇಟ್ಟಿರೋದ್ರಿಂದ ಇದು ಕೂಡ ಹಾಳಾಗ್ತಾ ಇದೆ, ರಿಪೋರ್ಟ್ ಮಾಡಬೇಕು. ಇದ್ರ ಹೆಸ್ರು ಏನಂತ ಗೊತ್ತಿಲ್ಲ ನನಗೆ, ಬಟ್ ಅದು ತುಂಬ ಕ್ಯಾಲ್ಶಿಯಮ್ಮು ಇರುತ್ತಂತೆ ಅದರಲ್ಲಿ. ತಮಿಳ್ನಾಡವರು ಅದನ್ನೆಲ್ಲ ತುಂಬ ಯೂಸ್ ಮಾಡ್ತಾರೆ, ಚೆನ್ನಾಗಿರುತ್ತೆ. ಸೊ ಕೆಲವೊಂದೆಲ್ಲ ತುಂಬ ಇದೆ, ಅದನ್ನು ಅಪ್ಡೇಟ್ ಮಾಡ್ಕೊಬೇಕಂದ್ರೆ ನಾನು ಗಾರ್ಡನಲ್ಲೆಲ್ಲ ಕ್ಲೀನ್ ಮಾಡಿಬಿಟ್ಟು ನೀಟಾಗಿ ಇದು ಮಾಡ್ಕೋಬೇಕು. ಹಾಗೆ ನಮ್ಮ ಟೆರೆಸ್ ಗಾರ್ಡನಲ್ಲಿ ಒಂದು ಗೆಸ್ಟ್ ಕೂಡ ಬಂದಿದ್ದಾರೆ, ಕೇಳಿಸ್ಕೊಳ್ಳಿ ಅವರು ಎಷ್ಟು ಚೆನ್ನಾಗಿ ಹಾಡು ಹೇಳ್ತಾ ಇದ್ದಾರೆ. ಸೊ ಇದಾಗಿತ್ತು ಇವತ್ತಿನ ನನ್ನ ವ್ಲಾಗ್. Thanks for watching.